ನೇಣು ಬಿಗಿದುಕೊಂಡು ಗೃಹಿಣಿ ಆತ್ಮಹತ್ಯೆ ಪ್ರಕರಣ.ಬೇವೂರ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲು. ಕುಷ್ಟಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಶವ ಇಟ್ಟು ಕುಟುಂಬಸ್ಥರಿಂದ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ ನಡೆಸಿರುವ ಘಟನೆ ಗುರುವಾರ ಜರುಗಿದೆ. ಯಲಬುರ್ಗಾ ತಾಲೂಕಿನ ಹಿರೇವಡ್ರಕಲ್ ಗ್ರಾಮದ ಮೃತ ಗೃಹಿಣಿ ಪಾರ್ವತಿ ಗಂಡ ರಮೇಶ ವಡ್ಡಾರ್ ಅವಮಾನ ತಾಳಲಾರದೆ ಮನೆಯಲ್ಲಿ ನೇಣು ಬಿಗಿದುಕೊಂಡು ಬುಧವಾರ ಮಧ್ಯಾಹ್ನ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ತಿಳಿದುಬಂದಿದೆ. ಯಲಬುರ್ಗಾ ತಾಲೂಕಿನ ಹಿರೇವಡ್ರಕಲ್ ಗ್ರಾಮದ ಮೃತ ಪಾರ್ವತಿ ಗಂಡ ರಮೇಶ್ ವಡ್ಡಾರ್ ಸಣ್ಣದೊಂದು ಪಾನ್ ಶಾಪ್ ಇಟ್ಟುಕೊಂಡಿದ್ದಳು. ಆವಾಗ ಆರೋಪಿ ಯಮನೂರಪ್ಪ ತಂದೆ ಗುಂಡಪ್ಪ ಓಲೇಕಾರ ಎಂಬ ಆರೋಪಿಯು ಮೃತ ಯುವತಿಗೆ ಅವಾಗವಾಗ ವಿಡಿಯೋ ಕಾಲ್ ಮಾಡುವುದು ಮತ್ತು ಆಕೆಯೊಂದಿಗೆ ಮಾತನಾಡುವುದು, ವಿಡಿಯೋ ರೆಕಾರ್ಡ್ ಇಟ್ಟುಕೊಂಡು ಇತ್ತೀಚೆಗೆ ಯಮನೂರಪ್ಪ ತನ್ನ ಮೊಬೈಲ್ ಸೆಟ್ಸ್ ಇಟ್ಟುಕೊಂಡಿದ್ದ. ಇದನ್ನು ನೋಡಿದ್ದ ಮೃತ ಪಾರ್ವತಿಯವರ ಮನೆಯವರು ಹಾಗೂ ಗ್ರಾಮಸ್ಥರು ಯಮನೂರಪ್ಪನಿಗೆ ಬುದ್ಧಿವಾದ ಹೇಳಿ ತಿಳಿ ಹೇಳಿದ್ರು. ಆದ್ದರಿಂದ ಅವಮಾನ ತಾಳಲಾರದೆ ಬುಧವಾರ ಮಧ್ಯಾಹ್ನ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಮೃತಳ ಗಂಡ ರಮೇಶ ವಡ್ಡಾರ ನೀಡಿದ ದೂರಿನ ಮೇರೆಗೆ ಯಮನೂರಪ್ಪ ಓಲೇಕಾರ, ಮುದಿರಾಜ ಓಲೇಕಾರ, ನಿರುಪದಿ ಚೌಡಕ್ಕಿ ಈ ಮೂವರು ಜನರ ವಿರುದ್ಧ ಕಾಲಂ ನಂಬರ್ 352, 351/2, 108 ಕಾಲಂ 1 ಸೇರಿದಂತೆ ಎಸ್ಸಿ ಮತ್ತು ಎಸ್ಟಿ ಕಾಯ್ದೆ 1989ರ ಅಡಿಯಲ್ಲಿ ಯಲಬುರ್ಗಾ ತಾಲೂಕಿನ ಬೇವೂರ ಪೊಲೀಸ್ ಠಾಣೆಯಲ್ಲಿ ಬುಧವಾರ ರಾತ್ರಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳನ್ನು ಬಂಧಿಸುವವರೆಗೆ ಶವವನ್ನು ತೆಗೆದುಕೊಂಡು ಹೋಗುವುದಿಲ್ಲ ಎಂದು ಮೃತ ಪಾರ್ವತಿ ಕುಟುಂಬದವರು ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಘಟನಾ ಸ್ಥಳಕ್ಕೆ ಬೇವೂರ ಪಿಎಸ್ಐ ಭೇಟಿ ನೀಡಿದ ನಂತರ ಕುಟುಂಬಸ್ಥರು ಶವವನ್ನು ಹಿರೇವಡ್ರಕಲ್ ಗ್ರಾಮಕ್ಕೆ ತೆಗೆದುಕೊಂಡು ಹೋದರು.